ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಆಗಮಗಳನ್ನು ಅಭ್ಯಾಸ ಮಾಡಿದ್ವಿ, siddhanta shikhamani ಅಂತೂ ಅಭ್ಯಾಸ ಮಾಡ್ತಾನೆ ಬಂದಿದ್ದೇವೆ. ವೀರಶೈವರ ಪಂಚಸೂತ್ರಗಳು ಅವು ಗೋತ್ರ ಸೂತ್ರ ಪಟದಲ್ಲಿ ಮಾತ್ರ ನಾವೆಲ್ಲ ಕಾಣ್ತಾ ಇದ್ವಿ. ಆಚಾರ್ಯ ಹೆಸರು, ಅವ್ರ ವೇದ, ಅವರ ಸೂತ್ರ, ಅವರ ಗೋತ್ರ ಎಲ್ಲವನ್ನು ಕೂಡ ಒಂದು ಪಟದಲ್ಲಿ ನಾವೆಲ್ಲ ಕಾಣ್ತಾ ಬರ್ತಾ ಇದ್ವಿ. ಸಾಮಾನ್ಯವಾಗಿ ಕಾಶಿ ಮಹಾಪೀಠದೊಳಗೆ ಪಂಚವರ್ಣ ಸೂತ್ರದ ಬಗ್ಗೆ ಹೂಲಿ ಹಿರೇಮಠದ ಸಿದ್ಧನಂಜೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಬರೆದಿರುವಂಥ ಪಂಚವರ್ಣ ಮಹಾಸೂತ್ರ ಭಾಷ್ಯ ಅನ್ನುವಂಥ ಗ್ರಂಥ ನಮಗೆ ದೊರೆಯಿತು. ಅದನ್ನು ಅಭ್ಯಾಸ ಮಾಡಿದ ಮೇಲೆ ಒಂದು ಸೂತ್ರಕ್ಕೆ ಭಾಷ್ಯ ಇದೆ, ಅದನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಉಳಿದ ಪೀಠಾಚಾರ್ಯರು ಬರೆದಿರ್ತಕ್ಕಂಥ ಸೂತ್ರಗಳ ಅರ್ಥ ಎಲ್ಲಿ ನಮಗೆ ಸಿಗ್ತಾ ಇಲ್ಲ. ಹಾಗಾದರೆ ಸೂತ್ರಗಳ ಅರ್ಥ ಏನಿರಬಹುದು ಅನ್ನೋದ್ರ ಬಗ್ಗೆ ನಾವೆಲ್ಲ ಚಿಂತನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಯಾವುದೇ ಒಂದು ವಿಷಯವನ್ನು ಬಹಳ ಜಿಜ್ಞಾಸೆಯಿಂದ ತಿಳ್ಕೋಬೇಕಂತಕ್ಕಂಥ ಉತ್ಕಟವಾದ ಬಯಕೆ ನಿಮ್ಮ ಮನಸ್ಸಲ್ಲಿ ಬಂದರೆ ಆ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಭಗವಂತ ಹೇಗಾದರೂ ತಂದು ನಿಮಗೆ ಕೊಡ್ತಾನನ್ನುವಂಥ ಸಿದ್ಧಾಂತ ಇದೆ. ಅಂಥ ಅನೇಕ ನಿದರ್ಶನಗಳು ಕೂಡ ನಮಗೆ ಬಂದಿದ್ದಾವೆ. ಒಂದು ಸಾರಿ ಶ್ರೀಶೈಲ ಮಹಾಪೀಠದ ಲಿಂಗೈಕ್ಯ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸನ್ನಿಧಿಯವರ ದರ್ಶನಕ್ಕೆ ಹೋದಾಗ ಒಂದು ಅವರಿಗೆ ಪ್ರಶ್ನೆಯನ್ನು ಮಾಡಿದ್ವಿ. ನಾವು 5 ಜನ ಗೋತ್ರ ಪುರುಷರ ಹೆಸರುಗಳನ್ನು ಹೇಳ್ತಾ ಇದ್ದೇವೆ. ಗೋತ್ರ ಪುರುಷ ಅಂದ್ರೆ ನಮ್ಮ ವಂಶದ ಮೂಲ ವ್ಯಕ್ತಿ ಅಂತ ಅರ್ಥ. ಅಂದ್ರೆ ನಮ್ಮ ವಂಶದ ಮೊದಲನೇ ವ್ಯಕ್ತಿ.
ಸಂತಾನ ಉತ್ಪನ್ನವಾಗಬೇಕಾದ್ರೆ ಸತಿ ಪತಿಗಳು ಇಬ್ಬರು ಇರಬೇಕಾಗ್ತದೆ. ವೀರನ ಬಗ್ಗೆ ನಮಗೆಲ್ಲ ಗುರ್ತದ. ವೀರ ಅಂದರೆ ವೀರಭದ್ರ, ಅವನ ಧರ್ಮಪತ್ನಿ ಭದ್ರಕಾಳಿ, ಎಲ್ಲ ಕಡೆಗೆ ದೇವಸ್ಥಾನ ಇರ್ತದೆ, ನಮಗೆಲ್ಲ ಗುರ್ತದೆ. ಆದರೆ ನಂದಿ, ಭೃಂಗಿ, ವೃಷಭ, ಸ್ಕಂದ ಇವರ ಶಕ್ತಿಯರು ಯಾರು ಅಂತ ತಿಳ್ಕೊಂಡು ಒಂದು ಜಿಜ್ಞಾಸೆಯಿಂದ ಅವರಿಗೆ ನಾವು ಕೇಳಿದೆ. ಅವಾಗ ಅವರೊಂದು ಮಾತು ಹೇಳಿದರು, ನಾವು ಓದಿದ ದೃಷ್ಟಿಯಲ್ಲಿ ನಂದಿ ಅನ್ನುವಂಥ ಗಣನಿಗೆ ಸುಯಶ ಅನ್ನುವಂಥ ಶಕ್ತಿ ಇದ್ದಾಳಂತಕ್ಕಂಥ ನಾವು ಓದಿದ್ದೇವೆ. ನೀವು ಗ್ರಂಥ ಅವಲೋಕನ ಮಾಡಿ ಎಲ್ಲಾದರೂ ಸಿಗಬಹುದು ಅಂತ ಹೇಳಿದರು ಅವರು. ಆದರೆ ನಾವೇನು ಅದನ್ನು ಎಲ್ಲಿ ಅಂತ ಹುಡುಕೋದಂತ ಹುಡುಕ್ಲಿಕ್ಕೇನು ಹೋಗಲಿಲ್ಲ ಖರೆ. ಆದರೆ ಸಂಪೂರ್ಣ ಆನಂದ ಸಂಸ್ಕೃತ ವಿಶ್ವವಿದ್ಯಾಲಯದೊಳಗೆ ಒಂದು ಶಕ್ತಿ ವಿಶಿಷ್ಟಾದ್ವೈತ ಪೀಠ ಸ್ಥಾಪನೆ ಆದ ಮೇಲೆ ಆ ಗ್ರಂಥಗಳಿಗೆ ಓದಿಸುವಂಥ ಒಂದು ಹೊಣೆ ನಮ್ಮ ಮೇಲೆ ಬಂದಾಗ ನಾವೊಂದು ಕ್ರಿಯಾಸಾರ ಅನ್ನುವಂಥ ಗ್ರಂಥವನ್ನು ಪಾಠ ಹೇಳ್ತಾ ಇದ್ದೆ. ಆ ಹೇಳೋ ಕಾಲಕ್ಕೆ ಪ್ರಧಾನ ದೇವರನ್ನು ಮಧ್ಯಲಿಟ್ಟು ಅಂಗದೇವತೆಗಳನ್ನು ಸುತ್ತಲೂ ಇರಿಸಿ ಪೂಜೆ ಮಾಡ್ತಕ್ಕಂಥ ಒಂದು ಪದ್ಧತಿ ಬರ್ತದೆ. ಅದರಲ್ಲಿ ಎಲ್ಲ ಗಣರನ್ನು ಶಕ್ತಿ ಸಮೇತವಾಗಿ ಉಲ್ಲೇಖ ಮಾಡಿದ ಸಿಕ್ಬಿಡ್ತು ನಮಗೆ. ಅವು ಎಷ್ಟು ಖುಷಿ ಆಯಿತು ಅಂದ್ರೆ, ಅರಸುವ ಬಳ್ಳಿ ಕಾಲಿಗೆ ತೊಡಕು ಹಾಕಿದನ್ನುವ ಹಾಗೆ ಯಾವುದನ್ನು ನಾವು ಚಿಂತನೆ ಮಾಡ್ತಿದ್ವಿ ಅದು ತಾನೇ ಸಿಕ್ತಲ್ಲ ಅಂತ ತಿಳ್ಕೊಂಡು ಸನ್ನಿಧಿಯವರಿಗೆ ಅರಿಕೆ ಮಾಡಿಕೊಂಡೆವು ಅವಾಗ. ಅಂದ್ರೆ ಹೇಳೋ ತಾತ್ಪರ್ಯ ಏನು ಅಂದರೆ, ಯಾವುದನ್ನಾದರೂ ನಾವು ಪಡಿಬೇಕು, ತಿಳ್ಕೋಬೇಕಂತಕ್ಕಂಥ ಉತ್ಕಟವಾದ ಬಯಕೆ ಮನಸ್ಸಲ್ಲಿ ಬಂತು ಅಂದರೆ ಅದಕ್ಕೆ ಭಗವಂತ ಈಶ್ವರ ನಮಗೆ ಸಹಾಯ ಮಾಡ್ತಾನೆ. ಹಾಗೆ ನಮ್ಮ ಪಂಚ ಆಚಾರ್ಯರು, ನಮ್ಮ ದೇಶ ಅಂದರೆ ಇದು ಅವತಾರ ಭೂಮಿ ಅಂತ ಕಳಿಸಿಕೊಳ್ತದೆ. ಭಗವಂತನ ಅವತಾರ ಆದ ಹಾಗೆ ಗುರುವಿನ ಆಚಾರ್ಯ ಅವತಾರ ಕೂಡ ದೇಶದಲ್ಲಿ ಆಗಿದೆ. ನಿಮಗೆಲ್ಲ ಗುರ್ತಿರುವಂತೆ ಭಗವಂತನ ಅವತಾರದ ಪ್ರಯೋಜನ ಏನು? ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಭಗವಂತ ಪ್ರತಿಯೊಂದು ಯುಗದಲ್ಲಿ ಅವತಾರ ತಾಳಿದ್ರೆ ಎದಕ್ಕೆ ತಾಳ್ತಾನೆ ಅಂತ ಕೇಳಿದ್ರೆ ಎರಡು ಮುಖ್ಯವಾದ ಕಾರಣ ಹೇಳ್ತಾರೆ, ಮೂರು ಮಾತು. ದುಷ್ಟರನ್ನು ಸಂಹಾರ ಮಾಡುವುದಕ್ಕಾಗಿ, ಶಿಷ್ಟರನ್ನು ಸಜ್ಜನರನ್ನು ರಕ್ಷಣೆ ಮಾಡುವುದಕ್ಕಾಗಿ, ಜನರಿಗೆ ಧರ್ಮವನ್ನು ಬೋಧಿಸುವುದಕ್ಕಾಗಿ, ಧರ್ಮ ಸ್ಥಾಪನೆಗಾಗಿ ನಾನು ಅವತಾರವನ್ನು ತಾಳ್ತೇನೆ ಅಂತಕ್ಕಂಥ ಮಾತು ಹೇಳ್ತಾನೆ. ಮತ್ತು ದೇವರ ಅವತಾರ ತಾಳ್ತಾ ಇದ್ರೆ ಮತ್ತು ಆಚಾರ್ಯ ಎದಕ್ಕೆ ಬರಬೇಕಾಯ್ತು? ಗುರುವಿನ ಅವತಾರ ಯಾಕೆ ಬೇಕಾಯ್ತು? ಸಾಕ್ಷಾತ್ ಭರ್ಗೋ ನರಾಕೃತಿ. ಗುರು ಅಂದ್ರೆ ಬೇರೆ ಯಾರೂ ಅಲ್ಲ, ಭಗವಂತನ ಪ್ರತ್ಯಕ್ಷ ರೂಪಕ್ಕೆ ನಾವು ಗುರು ಅಂತ ಕರ್ಕೊಂಬಂದೀವಿ. ಹಾಗಾದರೆ ಭಗವಂತ ತನ್ನ ಆ ಅವತಾರ ಬಿಟ್ಟು ಮತ್ತೆ ಈ ಗುರು ಅವತಾರಕ್ಕೆ ಬರ್ತಕ್ಕಂಥ ಉದ್ದೇಶ ಏನು ಅಂತ ಕೇಳಿದರೆ, ದೇವರು ಜಗತ್ತಿಗೆ ಬರಬೇಕಾದ್ರೆ ಶಸ್ತ್ರವನ್ನು ತೆಗೆದುಕೊಂಡು ಬರ್ತಾನೆ. ಇವತ್ತು ನಮ್ಮ ಹಿಂದೂ ಧರ್ಮದೊಳಗೆ ನಾವೆಷ್ಟು ದೇವಾನು ದೇವತೆಗಳನ್ನು ಒಪ್ತೀವಿ, ಎಲ್ಲ ದೇವರ ಕೈಯಲ್ಲಿ ಒಂದೆಲ್ಲ ಒಂದು ಶಸ್ತ್ರ ಇದೆ. ಶಸ್ತ್ರದ ಪ್ರಯೋಜನ ಏನು? ಸಂಹಾರ ಮಾಡೋದು. ಹಾಗೆ ಭಗವಂತ ಬೇಕಾದಷ್ಟು ಸರಿ ಅವತಾರ ತಾಳ್ತಾನೆ, ದುಷ್ಟರನ್ನು ಸಂಹಾರ ಮಾಡ್ತಾನೆ. ಆ ದುಷ್ಟರು ಮತ್ತೆ ಹುಟ್ಟಿ ಬರ್ತಾರೆ. ಯಾಕೆ? ಜಾತಶ್ಚ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದವನು ಸಾಯ್ತಾನೆ, ಸತ್ತವನು ಹುಟ್ಟುತ್ತಾನೆ. ಹಾಗ ದುಷ್ಟ ವ್ಯಕ್ತಿ ಸತ್ತ ಅಂದ್ರೆ ಅವನ ಜೀವನ ಪರಿಸಮಾಪ್ತಿಯಾಗೋದಿಲ್ಲ. ಜೀವನ ಪರಿಸಮಾಪ್ತಿ ಯಾವಾಗ ಆಗುತ್ತೆ ಅಂದ್ರೆ ಮುಕ್ತನಾದಾಗ ಆಗೋದದು. ಎಲ್ಲಿವರೆಗೆ ನಾವು ಮುಕ್ತಿಯನ್ನು ಪಡೆಯಂಗಿಲ್ಲ ಅಲ್ಲಿವರೆಗೆ ಪುನಃ ಪುನಃ ಸಂಸಾರದಲ್ಲಿ ಬರಲೇಬೇಕಾಗ್ತದೆ. ಅದಕ್ಕೆ ಭಗವಂತ ವಿಚಾರ ಮಾಡಿದ, ನಾ ಎಷ್ಟು ಸರಿ ಅವತಾರ ತಾಳಿ ಬಂದು ಶಸ್ತ್ರದಿಂದ ಸಂಹಾರ ಮಾಡಿದರೂ ಕೂಡ ಈ ದುಷ್ಟರು ಮತ್ತೆ ಮತ್ತೆ ಹುಟ್ಟಿ ಬರ್ತಾರೆ. ಅಂದರೆ ಶಸ್ತ್ರದಿಂದ ದುಷ್ಟನನ್ನು ಸಂಪೂರ್ಣ ನಿರ್ಮೂಲನೆ ಮಾಡಲಿಕ್ಕಾಗೋದಲ್ಲ ಅನ್ನುವಂಥ ನಿರ್ಣಯಕ್ಕೆ ಬಂದ ಮೇಲೆ ಅವಾಗ ಭಗವಂತ ಎರಡನೇ ಅವತಾರವನ್ನು ತಗೊಂತ, ಅದಕ್ಕೆ ಗುರುವಿನ ಅವತಾರ ಅಥವಾ ಆಚಾರ್ಯನ ಅವತಾರ ಅಂತ ಕರೀತಾರೆ. ಗುರುವಿನ ಅವತಾರದ ಪ್ರಯೋಜನ ಏನು?
ದುರ್ಬುದ್ಧೇಸ್ತು ವಿನಾಶಾಯ ಸುಬುದ್ಧೇ ರಕ್ಷಣಾಯ ಚ. ದೇವರು ದುಷ್ಟನ ಸಂಹಾರ ಮಾಡಿದರೆ ಗುರು ದುರ್ಬುದ್ಧಿಯ ಸಂಹಾರ ಮಾಡ್ತಾನೆ. ಮನುಷ್ಯ ದುಷ್ಟ ಯಾಕೆ ಆಗ್ತಾನೆ ಅಂದ್ರೆ ಬುದ್ಧಿ ಕೆಟ್ಟಾಗ ಮನುಷ್ಯ ದುಷ್ಟ ಆಗೋದು. ಬುದ್ಧಿ ಸರಿ ಆಯಿತು ಅಂದ್ರೆ ಅವನೇ ಸಜ್ಜನ ಅಂತ ಕರೆಸಿಕೊಳ್ತಾನೆ. ಅದಕ್ಕೆ ಭಗವಂತ ಶಸ್ತ್ರವನ್ನೆಲ್ಲ ಬಿಟ್ಟು ಶಾಸ್ತ್ರವನ್ನು ಜ್ಞಾನವನ್ನು ತೆಗೆದುಕೊಂಡು ಏನು ಅವತಾರ ತಾಳ್ತ, ಅದಕ್ಕೆ ಗುರು ಅವತಾರ ಗುರು ಅವತಾರ ಅಂತ ಕರೀತಾರೆ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ಶಸ್ತ್ರಧಾರಿಯಾಗಿ ಬಂದು ದುಷ್ಟರನ್ನು ಸಂಹಾರ ಮಾಡ್ತಕ್ಕಂಥ ಭಗವಂತನಿಗಿಂತಲೂ ಶಾಸ್ತ್ರೋಪದೇಶವನ್ನು ಮಾಡಿ ದುಷ್ಟನ ದುರ್ಬುದ್ಧಿಯನ್ನು ನಾಶ ಮಾಡಿ ಅವನನ್ನು ಮತ್ತೆ ಸಜ್ಜನನ್ನಾಗಿ ಮಾಡ್ತಕ್ಕಂಥ ಗುರು ದೇವರಿಗಿಂತಲೂ ಶ್ರೇಷ್ಠ ದೊಡ್ಡವ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಜಗದ್ಗುರು ಪಂಚಾಚಾರ್ಯರ ಅವತಾರ ಎದಕ್ಕೆ ಅಂತ ಕೇಳಿದರೆ ದುರ್ಬುದ್ಧಿಯ ವಿನಾಶಕ್ಕಾಗಿ ಸದ್ಬುದ್ಧಿಯ ಸಂರಕ್ಷಣೆಗಾಗಿ ಪಂಚಪೀಠದ ಆಚಾರ್ಯರು ಭೂಲೋಕದಲ್ಲಿ ಅವತಾರವನ್ನು ತಾಳ್ತಾರೆ. ನಿಮಗೆಲ್ಲ ಗುರ್ತಿರುವ ಹಾಗೆ ಶಿವನ ಆದೇಶದ ಮೇರೆಗೆ ಜಗದ್ಗುರು ಪಂಚಾಚಾರ್ಯರು ಪ್ರತಿಯೊಂದು ಯುಗದಲ್ಲಿ ಬೇರೆ ಬೇರೆ ನಾಮಗಳಿಂದ ಬಂದಿದ್ದಾರೆ. ಕೃತಯುಗದೊಳಗೆ ಏಕಾಕ್ಷರ ಶಿವಾಚಾರ್ಯ, ದ್ವ್ಯಕ್ಷರ ಶಿವಾಚಾರ್ಯ, ತ್ರ್ಯಕ್ಷರ ಶಿವಾಚಾರ್ಯ, ಚತುರಕ್ಷರ ಶಿವಾಚಾರ್ಯ ಮತ್ತು ಪಂಚಾಕ್ಷರ ಶಿವಾಚಾರ್ಯ ಹೆಸರಿಂದ ಬರ್ತಾರೆ. ಅವರೇ ತ್ರೇತಾಯುಗದೊಳಗೆ ಏಕವಕ್ತ್ರ ಶಿವಾಚಾರ್ಯ, ದ್ವಿವಕ್ತ್ರ ಶಿವಾಚಾರ್ಯ, ತ್ರಿವಕ್ತ್ರ ಶಿವಾಚಾರ್ಯ, ಚತುರ್ವಕ್ತ್ರ ಶಿವಾಚಾರ್ಯ ಮತ್ತು ಪಂಚವಕ್ತ್ರ ಶಿವಾಚಾರ್ಯ ಹೆಸರಿಂದ ಬರ್ತಾರೆ. ಈ ಎರಡು ಯುಗದೊಳಗೆ ಕೃತಯುಗದಲ್ಲಿ ಬಂದಂಥ ಆಚಾರ್ಯರು ದೇವಾನುದೇವತೆಗಳಿಗೆ ದೀಕ್ಷಾ ಮಾಡಿ ಉದ್ಧಾರ ಮಾಡ್ತಾರೆ. ತ್ರೇತಾಯುಗದಲ್ಲಿ ಬಂದಿರತಕ್ಕಂಥ ಪಂಚಾಚಾರ್ಯರು ಯಕ್ಷ, ರಕ್ಷ, ಗಂಧರ್ವ ಮುಂತಾದ ಎಲ್ಲ ಉಳಿದ ಪ್ರಭೇದ ದೇವತೆಗಳೆಲ್ಲ ಉದ್ಧಾರ ಮಾಡ್ತಕ್ಕಂಥ ವಿಚಾರ ಆಗಮಗಳಲ್ಲಿ ಬರ್ತದೆ. ಮುಂದೆ ಅವಾಗ ದ್ವಾಪರ ಯುಗ ಅನ್ನುವಂಥದ್ದು ಬರ್ತದೆ. ಆ ದ್ವಾಪರ ಯುಗದಲ್ಲಿ ಬಂದಿರತಕ್ಕಂಥ ರೇಣುಕ, ದಾರುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ ಅಂತಕ್ಕಂತಹ ಈ 5 ಜನ ಪಂಚಾಚಾರ್ಯರು ಪರಮಾತ್ಮನಿಂದ 28 ಶಿವಾಗಮಗಳನ್ನು ತಿಳ್ಕೊಂಡು ಆ ಶಿವಾಗಮಗಳ ಸಾರವನ್ನು ಒಂದು ಸೂತ್ರ ರೂಪದಲ್ಲಿ ತೆಗೆದುಕೊಂಡು ಬರ್ತಾರೆ ಅವರು. ಅದಕ್ಕೆ ಸೂತ್ರ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅದಕ್ಕೆ ಲಕ್ಷಣವನ್ನು ಬರೀತಾರೆ. ಸ್ವಲ್ಪಾಕ್ಷರಂ ಅಸಂದಿಗ್ಧಂ ಸಾರವದ್ ವಿಶ್ವತೋ ಮುಖಂ ಅಸ್ತೋಭ ಮನವದ್ಯಂಚ ಸೂತ್ರಂ ಸೂತ್ರಕೃತೋ ವಿದುಹು. ಸೂತ್ರ ಅಂದ್ರೆ ಎದಕ್ಕೆ ಕರೀತಾರ ಅಂತ ಕೇಳಿದ್ರೆ ಬಹಳ ಕಡಿಮೆ ಅಕ್ಷರಗಳಲ್ಲಿ ಬೋಧ ಮಾಡ್ತಕ್ಕಂಥದ್ದಕ್ಕೆ ನಾವು ಸೂತ್ರ ಅಂತ ಕರಿತೀವಿ. ಬಹಳ ಹಿಂದಿನ ಕಾಲದೊಳಗೆ ಗುರುಗಳು ಬಾಯಿಂದ ಶಬ್ದವನ್ನೇ ಉಚ್ಚಾರಣೆ ಮಾಡಲಾರ್ದ ಉಪದೇಶ ಮಾಡ್ತಾ ಇದ್ರಂತೆ. ಹಿಂದಕ್ಕೆ ನೈಮಿಷಾರಣ್ಯದೊಳಗೆ ಶೌನಕಾದಿ ಋಷಿಗಳು, ಸೂತ ಪುರಾಣಿಕರು, ಸುಮಾರು 88,000 ಋಷಿಗಳು ಅಲ್ಲಿ ತಪಸ್ಸು ಮಾಡ್ತಾ ಇದ್ರು, ಪರಸ್ಪರ ಶಾಸ್ತ್ರ ಚಿಂತನೆಯನ್ನು ಮಾಡ್ತಾ ಇದ್ರು. ಅವರ ಮನಸ್ಸಿನೊಳಗೆ ಒಂದು ವಿಚಾರ ಬರ್ತದೆ, ಈ ಪರಮಾತ್ಮ ಮತ್ತು ಜೀವಾತ್ಮ ಇವರಿಬ್ಬರು ಒಂದೋ ಇಬ್ಬರು ಯಾವಾಗಲೂ ಭಿನ್ನರೋ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಉಪದೇಶ ಮಾಡುವಂಥವ್ರ ಮನಸ್ಸಿನೊಳಗೆ ಸಂಶಯ ಬಂದ್ರೆ ಮತ್ತೆ ಹೇಳೋರು ಯಾರು? ಅವಾಗ ಪರಮಾತ್ಮ ದಕ್ಷಿಣಾಮೂರ್ತಿ ರೂಪದಲ್ಲಿ ಅವತಾರವನ್ನು ತಾಳ್ತಾನೆ. ಅಲ್ಲಿ ಒಂದು ವಟವೃಕ್ಷದ ಕೆಳಗೆ ಎಲ್ಲ ಋಷಿಗಳು ಕುತ್ಕೊಂಡಿರ್ತಾರೆ. ದಕ್ಷಿಣಾಮೂರ್ತಿ ರೂಪದ ಶಿವ ಬಂದು ಅವ್ರ ಮುಂದೆ ಕುತ್ಕೊಂಡು ಸುಮ್ಮನೆ ನೋಡ್ತಾನೆ. ಅವರೆಲ್ಲರೂ ಇವನ ಕಡೆಗೆ ಏಕಾಗ್ರವಾಗಿ ನೋಡುವಂಥ ಸಂದರ್ಭದೊಳಗೆ ಅವರು ಒಂದು ಚಿನ್ಮುದ್ರೆಯನ್ನು ತೋರಿಸ್ತಾನೆ. ಚಿನ್ಮುದ್ರೆಯನ್ನು ನಮ್ಮ ತೋರುಬೆರಳನ್ನು ಮತ್ತು ಹೆಬ್ಬೆರಳನ್ನು ಕೂಡಿಸಿ ಮಾಡ್ತಕ್ಕಂಥ ಮುದ್ರೆಗೆ ಚಿನ್ಮುದ್ರಾ ಅಂತ ಕರೀತಾರೆ. ಅವರ ಮನಸ್ಸಿನ ಸಂಶಯ ಏನದಪ್ಪ ಅಂದ್ರೆ ಜೀವ ಈಶ್ವರ ಒಂದು ಬೇರೆ ಅನ್ನುವಂಥ ಸಂಶಯ ಇತ್ತಲ್ಲ, ಅವ ಏನು ಬಾಯಿಂದ ಹೇಳಿಲ್ಲ. ಈ ಚಿನ್ಮುದ್ರೆಯನ್ನು ತೋರಿಸ್ತಾ ಅವರೆಲ್ಲರೂ ಲಕ್ಷ್ಯಪೂರ್ವಕವಾಗಿ ನೋಡಿದರು. ಓ, ಶಿವ ಜೀವ ಬೇರೆ ಅಲ್ಲ, ಇಬ್ಬರು ಒಂದೇ ಅಂತ ಪರಮಾತ್ಮ ಹೇಳ್ತ ತಿಳ್ಕೊಂಡ್ರು. ಅವ್ರ ಸಂಶಯ ದೂರ. ಅದಕ್ಕೆ ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯ ಸುಚ್ಛಿನ್ನ ಸಂಶಯ ಅಂತ ಹೇಳ್ತಾರೆ. ಗುರು ವಾಣಿಯಿಂದ ಉಪದೇಶ ಮಾಡಲಿಲ್ಲ, ಆದರೆ ಶಿಷ್ಯರ ಮನಸ್ಸು ಬಹಳ ಏಕಾಗ್ರವಾಗಿರೋದ್ರಿಂದ ಹೇಳುವಂಥ ಮಾತನ್ನು ಕೇವಲ ಸನ್ನೆಯಿಂದ ಹೇಳಿದ್ರೆ ಅವ್ರು ತಿಳ್ಕೊಂಬಿಟ್ರು. ಈಗೂ ಎಷ್ಟೋ ಸರಿ ನೀವೆಲ್ಲ ಕೈ ಸನ್ನೆ, ಬಾಯಿ ಸನ್ನೆ, ಕಣ್ಣು ಸನ್ನೆ ಅಂತ ಹೇಳ್ತಿರ್ತೀರಿ. ಅಂದ್ರೆ ಅದು ತಿಳಿತದೆ ಜನರಿಗೆ. ಸಣ್ಣ ಸಣ್ಣ ಮಕ್ಕಳ ಮುಂದೆ ಕಣ್ಣು ಕಿಸ್ತ್ರಪ್ಪ ಸುಮ್ಮನೆ ಆಗಿಬಿಡ್ತಾವೆ. ಬೇಡ ಸುಮ್ಮನೆ ಕೈ ಎತ್ತರ ಹೊಡೆಯೋದು ಬೇಡ, ಕೈ ಎತ್ತರ ಕೂಡ ಸುಮ್ಮನೆ ಆಗಿಬಿಡ್ತಾವೆ. ಅಂದ್ರೆ ನಮಗೆ ತಿಳ್ಕೊಳ್ಳುವಂಥ ಶಕ್ತಿ ಇರ್ತದೆ, ಮೌನವಾಗಿದ್ದನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಆದರೆ ಮುಂದಿನ ಮುಂದಿನ ದಿನಮಾನಗಳೊಳಗೆ ಆ ಮೌನ ಉಪದೇಶ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಷ್ಟು ಬುದ್ಧಿಶಕ್ತಿ ಸ್ವಲ್ಪ ಕ್ಷೀಣ ಆಯಿತು. ಆ ಸಮಯಕ್ಕೆ ಭಗವಂತನ ಉಪಾಸನ ಮಾಡಿ ಬೇರೆ ಬೇರೆ ಶಾಸ್ತ್ರವನ್ನು ರಚನೆ ಮಾಡಿರ್ತಕ್ಕಂಥ ಅನೇಕ ಮಹರ್ಷಿಗಳು ಈ ಸೂತ್ರ ಸಾಹಿತ್ಯವನ್ನು ಬರೆದ್ರವರು. ಈಗಾಗಲೇ ನಮ್ಮ ಪ್ರಶಾಂತ್ ನಿಮಗೆಲ್ಲ ಹೇಳ್ಯಾರ ಸೂತ್ರ ರೂಪದಲ್ಲಿ. ಅಂದರೆ ಬ್ರಹ್ಮಸೂತ್ರ ನಿಮಗೆಲ್ಲ ಪ್ರಸಿದ್ಧಿರುವಂಥ ಬ್ರಹ್ಮಸೂತ್ರ, ಸಾಂಖ್ಯಸೂತ್ರ, ಯೋಗಸೂತ್ರ, ವ್ಯಾಕರಣ ಸೂತ್ರ, ಮೀಮಾಂಸಾ ಸೂತ್ರ, ಹೀಗೆ ಪ್ರತಿಯೊಂದು ಶಾಸ್ತ್ರವನ್ನು ಋಷಿಗಳು ಸೂತ್ರ ರೂಪದಲ್ಲಿ ಬರೆದರು. ಇವರೆಲ್ಲ ಋಷಿಗಳು ಆಮೇಲೆ ಬರೆದ್ರು ಸೂತ್ರಗಳನ್ನು. ಆದರೆ ಜಗತ್ತಿನ ಆದಿ ಗುರುಗಳಾಗಿರ್ತಕ್ಕಂಥ ಜಗದ್ಗುರು ಪಂಚಾಚಾರ್ಯರು ಈ ಸೂತ್ರ ಬರೆದಿರುವಂಥ ಋಷಿಗಳಿಗೆ ಸೂತ್ರವನ್ನು ಉಪದೇಶ ಮಾಡಿರ್ತಕ್ಕಂಥವರು ಜಗದ್ಗುರು ಪಂಚಾಚಾರ್ಯ. ಅದಕ್ಕೆ ಆದ್ಯ ಸೂತ್ರಕಾರರು ಅಂತ ಅವರು ಕರೀತಾರೆ. ಈ ಸೂತ್ರ ಏನು ಮಾಡ್ತಪ್ಪ, ನಮಗೆ ತಿಳುವಳಿಕೆಯನ್ನು ಮಾಡಿಕೊಡ್ತದೆ. ನಮ್ಮ ಬುದ್ಧಿ ಸರಿ ಆಯಿತು ಅಂದ್ರೆ ಎಲ್ಲವೂ ಸರಿಯಾಗ್ತವೆ. ಅದಕ್ಕೆ ಹೇಳ್ತಾರೆ ಶಾಸ್ತ್ರದಲ್ಲಿ, ನಾಯಮಾತ್ಮ ಬಲಹೀನೇನ ಲಭ್ಯ ಅಂತ ಒಂದು ಮಾತು ಬರ್ತದೆ. ಮನುಷ್ಯನ ಜನ್ಮದ ಮುಖ್ಯವಾದ ಉದ್ದೇಶ ಏನಪ್ಪ ಅಂದ್ರೆ ಆತ್ಮಜ್ಞಾನ ಮಾಡಿಕೊಳ್ಳೋದು. ಆತ್ಮಲಾಭಾತ್ ಪರಂ ಲಾಭೋ ನ ವಿದ್ಯತೆ. ಜಗತ್ತಿನಲ್ಲಿ ಎಲ್ಲಕ್ಕಿಂತಲೂ ದೊಡ್ಡ ಲಾಭ ಯಾವುದಪ್ಪ ಅಂದ್ರೆ ತನ್ನನ್ನು ತಾನು ತಿಳ್ಕೊಳ್ಳೋದೇ ದೊಡ್ಡ ಲಾಭ. ಅದಕ್ಕನೇ ನಿಜಗುಂಡು ಹೇಳ್ತಾರೆ ಅವರು, ಮನುಜ ಜನನದ ಲಾಭವಾವುದು. ಮನುಷ್ಯನಾಗಿ ಹುಟ್ಟಿದ್ದಕ್ಕೇನು ಲಾಭ ಅಂದ್ರೆ ಆನು ಆರೆಂದು ಅರಿಯುವುದು, ನಾನು ಯಾರನ್ನೋದನ್ನು ತಿಳ್ಕೊಳ್ಳುವುದೇ ಮನುಷ್ಯ ಜನ್ಮದ ಲಾಭ ಅಂತ. ಅದಕ್ಕೆ ಆತ್ಮಲಾಭಾತ್ ಪರಂ ಲಾಭೋ ನ ವಿದ್ಯತೆ ಅಂತಾರೆ. ಆತ್ಮ ಪಡ್ಕೊಳ್ಳಿಕ್ಕೆ ಎಲ್ಲಿ ಹೋಗೋದು ಬೇಕಾಗಿಲ್ಲ.
ಯಾವ ಯಾತ್ರೆ ಮಾಡೋದು ಬೇಕಾಗಿಲ್ಲ, ಯಾವ ಕ್ಷೇತ್ರಕ್ಕೆ ಹೋಗೋದು ಬೇಕಾಗಿಲ್ಲ, ಯಾವ ತೀರ್ಥಕ್ಕೆ ಹೋಗೋದು ಬೇಕಾಗಿಲ್ಲ, ಇರೋದು ನಮ್ಮೊಳಗೆ ಇದೆ. ಆದರೆ ನಮಗೆ ತಿಳ್ಕೊಳ್ಳಿಕ್ಕಾಗಿಲ್ಲ, ಆಗಂಗಿಲ್ಲ. ಯಾಕೆ ಅಂದರೆ ಪರಾಂಚಿಖಾಣಿ ವ್ಯತೃಣತ್ ಸ್ವಯಂಭೂಹು ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮನ್. ಬ್ರಹ್ಮ ಸೃಷ್ಟಿಯನ್ನು ಮಾಡೋ ಕಾಲಕ್ಕೆ ನಮ್ಮೆಲ್ಲ ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ಮಾಡಿರೋದ್ರಿಂದ ನಾವೆಲ್ಲ ಹೊರಗೆ ನೋಡ್ತೇವೆ ಹೊರತ ನಾವು ಒಳಗೆ ಯಾರು ನೋಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಳಗೆ ನೋಡಬೇಕು ಅಂದರೆ ನಮ್ಮ ಬುದ್ಧಿ ಶುದ್ಧವಾಗಿರಬೇಕು. ಅದಕ್ಕೆ ಹೇಳಿದ್ರು ಅವರು ನಾಯಮಾತ್ಮ ಬಲಹೀನೇನ ಲಭ್ಯ. ದುರ್ಬಲರಾಗಿರ್ತಕ್ಕಂಥ ಅಶಕ್ತರಾದ ವ್ಯಕ್ತಿಗಳಿಂದ ಆತ್ಮಜ್ಞಾನವನ್ನು ಮಾಡಿಕೊಳ್ಳಿಕ್ಕಾಗಂಗಿಲ್ಲ. ಹಾಗಾದ್ರೆ ಬಲಶಾಲಿ ಯಾರು ಅಂತ ಕೇಳಿದ್ರೆ ಬುದ್ಧಿರ್ಯಸ್ಯ ಬಲಂ ತಸ್ಯ. ಯಾರು ಶುದ್ಧವಾದ ಬುದ್ಧಿಯುಳ್ಳವರೇ ಅವರೇ ಬಲಶಾಲಿಗಳು ಅಂತ ಹೇಳ್ತಾರೆ ಅವರು. ಅದಕ್ಕೆ ಉಪನಿಷತ್ತು ಹೇಳ್ತಾವರು, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತು ಬುದ್ಧಿಂತು ಸಾರಥಿಂ ವಿದ್ಧಿ ಮನಃಪ್ರಗ್ರಹಮೇವಚ. ಈಗ ನಾವು ಎಲ್ಲಿಯಾದ್ರೂ ಹೋಗಿ ಮುಟ್ಟಬೇಕಾದ್ರೆ ಒಂದು ವಾಹನವನ್ನು ತೆಗೆದುಕೊಂಡು ಹೋಗ್ತೀವಿ. ಹಾಗ ಜೀವಾತ್ಮ ಪರಮಾತ್ಮನ ಮುಟ್ಲಿಕ್ಕೆ ಹೋಗ್ತಕ್ಕಂಥ ಒಂದು ಪದ್ಧತಿ ಹೇಳ್ತಾರೆ, ಆತ್ಮಾನಂ ರಥಿನಂ ವಿದ್ಧಿ. ನಮ್ಮ ಜೀವಾತ್ಮ ಅಂತಕ್ಕಂಥ ಅವ ರಥಲ್ಲಿ ಕುಳಿತಿರ್ತಕ್ಕಂಥ ರಥಿ. ರಥ ಯಾವುದಪ್ಪ ಅಂದ್ರೆ ಶರೀರಂ ರಥಮೇವತು, ಶರೀರವೇ ರಥ. ಇಂದ್ರಿಯಾಣಿ ಹಯಾನ್ಯಾಹುಹು, ನಮ್ಮ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಕುದುರೆಗಳು. ಮನಃ ಪ್ರಗ್ರಹಮೇವಚ, ಮನಸ್ಸೇ ಅದರ ಲಗಾಮು. ಸಾರಥಿ ಯಾರಪ್ಪ ಅಂದ್ರೆ ಬುದ್ಧಿಂತೂ ಸಾರಥಿಂ ವಿದ್ಧಿ. ಸಾರಥಿ ಸರಿಯಾಗಿದ್ರೆ ನಮ್ಮ ರಥ ಹೋಗುತ್ತೆ ಹೊರತಾಗಿ ಸಾರಥಿ ಸರಿಯಾಗಿಲ್ಲ ಅಂದ್ರೆ ನಮ್ಮ ರಥ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬುದ್ಧಿಯನ್ನು ನಾವು ಶುದ್ಧ ಮಾಡಬೇಕಾದ್ರೆ, ಬುದ್ಧಿಯನ್ನು ನಾವು ಸರಿಪಡಿಸ್ಬೇಕಾದ್ರೆ ಏನು ಬೇಕು ಅಂತ ಕೇಳಿದರೆ ನಮಗೆ ಜ್ಞಾನ ಅನ್ನುವಂಥದ್ದು ಬೇಕು. ಅದಕ್ಕೆ 5 ಜನ ಋಷಿಗಳನ್ನು ನಿಮಿತ್ತ ಮಾಡಿಕೊಂಡು ಅಗಸ್ತ್ಯ, ದಧೀಚಿ, ವ್ಯಾಸ, ಸಾನಂದ ಮತ್ತು ದೂರ್ವಾಸ ಅಂತಕ್ಕಂತಹ 5 ಪ್ರಸಿದ್ಧ ಋಷಿಗಳನ್ನೇ ನಿಮಿತ್ತ ಮಾಡಿಕೊಂಡು ಜಗತ್ತಿನ ಸಮಸ್ತ ಮಾನವರನ್ನು ಕುರಿತು ಉಪದೇಶ ಮಾಡಿರ್ತಕ್ಕಂಥ ಸೂತ್ರಗಳು ಪಡ್ವಿಡಿ ಸೂತ್ರ, ವೃಷ್ಟಿ ಸೂತ್ರ, ಲಂಬನ ಸೂತ್ರ, ಮುಕ್ತಾಗುಚ್ಛ ಸೂತ್ರ ಮತ್ತು ಪಂಚವರ್ಣ ಸೂತ್ರ ಅಂತಕ್ಕಂಥ 5 ಸೂತ್ರಗಳನ್ನು ಉಪದೇಶ ಮಾಡಿದ್ದಾರೆ. ಇವತ್ತು ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ಅವಾಂತರ ಸಮಯ ಆಗಿದೆ. ಆದರೆ ನಾಳೆಲಿಂದ 5 ದಿನಗಳ ಕಾಲ ಒಂದೊಂದು ದಿನ ಒಂದು ಸೂತ್ರದ ಬಗ್ಗೆ ಸಂಕ್ಷಿಪ್ತವಾದ ನಾವೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾಳೆ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮಹಿಮಾಶಾಲಯದ ಅಗಸ್ತ್ಯ ಮಹರ್ಷಿಯನ್ನು ಕುರಿತು ಉಪದೇಶ ಮಾಡಿರ್ತಕ್ಕಂಥ ಏನು ಪಡ್ವಿಡಿ ಸೂತ್ರದ ಆ ಸೂತ್ರ ಏನು ಹೇಳುತ್ತ ಅನ್ನೋದನ್ನು ನಾಳೆಗೆ ವಿಚಾರಣೆ ಮಾಡಿ ನೆಂಬಲ್ಲಿಗೆ.